ಈ ಗಂಟೆ ನೋಡಿ, ಒಂದು ತಲ ಹೊಡೆದ್ರೆ ಒಂದು ನಿಮಿಷ ಓಂ ಅಂತ ಹೆದರ್ತಾಳೆ. ಕೈ ಮಾಡಿದ್ರೆ ಎರಡು ಕಾಣುತ್ತಾಳೆ, ಕಾಣತ್ತಲ್ಲರ್ಗ? ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತಾಳೆ ಅಂತೇಳಿ. ವರ್ಷಕ್ಕೆ ಒಂದ್ಸಲ ಮಹಾಶಿವರಾತ್ರಿ, ಅವತ್ತೊಂದು ದಿನ ನೀವೆಲ್ಲರೂ ಒಳಗಡೆ ಲಿಂಗ ಮುಟ್ಟಿ ನೀರು ಹಾಕ್ಬೋದು. ವರ್ಷಕ್ಕೆ ಒಂದೇ ಸ ಒಂದೇ ಒಂದೇ ದಿವಸ. ಈ ಬಾಗಿಲ ಒಳಗಡೆದು ಎರಡನೇ ಶತಮಾನ, ಒಂದು ಸಾವಿರದ ಎಂಟುನೂರು ವರ್ಷ ಹಿಂದಿಂದ ತಾತವಾಂದ್ರ ಕಟ್ಟದು. ಈ ಬಾಗಿಲಿಂದ ಆ ಬಾಗಿಲವರೆಗೆ ಮೂರರಿಂದ ಆರನೇ ಶತಮಾನ ಕದಂಬರು ಕಟ್ಟದು. ಆ ಬಾಗಿಲಿಂದ ಹೊರಗಡೆದು ಹತ್ತರಿಂದ ಹನ್ನೊಂದನೇ ಶತಮಾನ ಬಾದಾಮಿ ತಾಲೂಕರು ಕಟ್ಟದು. ಸ್ವಲ್ಪ ಸೈಡ್ ಕೊಡಿ. ಈಶ್ವರಂದ ಹಿಡಿದು ಆ ನಂದಿವರೆಗೂ ಐದು ಮಂಟಪ: ಗರ್ಭ ಮಂಟಪ, ಸಂಕಲ್ಪ ಮಂಟಪ, ಸಭಾ ಮಂಟಪ, ನರ್ತ ಮಂಟಪ, ನಂದಿ ಮಂಟಪ. ಬಸವಣ್ಣ ಮೂವತ್ತೆಂಟನೇ ಇಸ್ವಿ ಪ್ರತಿ ಹುಣ್ಣಿಮೆಗೆ ಸಾಯಂಕಾಲ ಸಿಂಹಾಸನ ಪೂಜೆ ಮಾಡ್ತಾರೆ. ಆ ಗಂಟೆ ನೋಡಿ, ಎಲ್ಲ ದೇವಸ್ಥಾನಕ್ಕೆ ಹೋದ್ರೆ ಒಂದು ಗಂಟೆ ಹೊಡೆದ್ರೆ ಓಂ ಅಂತ ಬರೋದು. ಈ ಗಂಟೆ ಹೊಡೆ ಒಂದು ತಲ ಹೊಡೆದ್ರೆ ಒಂದು ನಿಮಿಷ ಓಂ ಅಂತ ಹೇಳ್ತಿರ್ತ ನೋಡಿ. ಒಂದ್ಸಲ ಗಂಟೆ ನಾನ್ನೂರು ವರ್ಷದ ಗಂಟೆ, ನಾಲ್ಕುನೂರು ವರ್ಷ. ಇಲ್ಲಿ ಬರ್ರಿ ಮಾಡ್ತೀವಿ. ಆ ಕಡೆ ಉಮಾಮಹೇಶ್ವರ, ಈ ಕಡೆ ಪಾರ್ವತಿ. ಬಸವಣ್ಣ ಬಲಗಣ್ಣಿಂದ ಈ ತಿಂಡಿಗೆ ಕರೆಕ್ಟ್ ಪಾರ್ವತಿ ನೋಡ್ತಾನೆ. ನಿಮಗೆ ಕಾಣೋದು ಬಸವಣ್ಣ ಕಣ್ಣಷ್ಟೆ. ಎಲ್ಲರೂ ಈ ಕಡೆ ಬನ್ನಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಸರ್, ಕಾಣುತ್ತಾ ಬಸವಣ್ಣ ಕಣ್ಣ ನೋಡಿ ಎಷ್ಟು ಚೆಂದ. ಎಲ್ಲರೂ ಚಪ್ಪಾಳೆ ಕೊಟ್ಟು ನಮಸ್ಕಾರ ಮಾಡಬೇಕು. ಚಪ್ಪಾಳೆ. ನೀವೆಲ್ಲರೂ ಬನವಾಸಿ ಬಂದ್ರೆ ಸಚ್ಚಿ ಗಣಪತಿ, ಈ ಗಣಪತಿನ ನಮಸ್ಕಾರ ಮಾಡ್ಕೊಂಬರ್ಬೇಕು ಪ್ರತಿಯೊಬ್ಬರು. ಇಲ್ಲಿ ಬರೀ ಕಂಬ ತೋರಿಸ್ತಾರ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಗಳ ಮಾತ್ರ. ಒಂದು ಕೈ ಮಾಡಿದ್ರೆ ಎರಡು ಕಾಣುತ್ತಾಳೆ, ಕಾಣತ್ತಲ್ಲರ್ಗ? ಎರಡು ಕೈ ಮಾಡಿದ್ ನಾಲ್ಕು ಕಾಣುತ್ತಾಳೆ. ಡಬಲ್ ಡಬಲ್. ಆನಂತರ ನಮ್ಮ ದೇವಸ್ಥಾನದ ಒಳಗಡೆ ಎಲ್ಲ ಮೂರ್ತಿಗಳನ್ನು ದೊಡ್ಡ ದೊಡ್ಡದು, ಸಣ್ಣ ಮೂರ್ತಿ ಹನುಮಂತ ಕಡಲೆ ತಿಂತಾನ, ಮತ್ತೊಂದು ಹನುಮಂತ ಕಬ್ಬು ತಿಂತಾನೆ. ಅದು ಮಾತ್ರ ನಿಮ್ಗೆ ಎಲ್ಲೂ ಸಿಗಲ್ಲ. ಬರ್ರಿ ಎಲ್ಲರೂ, ಪ್ರತಿಯೊಬ್ಬರು ಎರಡು ಮಾರುತಿ ಮಾಡ್ಕೊಂಡು ನಮಸ್ಕಾರ ಮಾಡಿ. ಹನುಮಂತನಿಗೆ ಬಹಳ ಪ್ರೀತಿ ಅಂದ್ರೆ ಕಡ್ಲೆ ಮತ್ತು ಕಬ್ಬು.
ಸೀದಾ ಮುಂದ್ಗಡೆ ಎತ್ಕೊಳ್ಳಿ, ಯಾರು ಹೊರಗೋಗ್ಬಾರ್ದು. ಈ ಕಡೆ ಎತ್ಕೊಳ್ಳಿ. ಸದೇಶ್ವರ, ಆ ಕಡೆ ಹೋಗಿ. ವೀರಭದ್ರೇಶ್ವರ, ಸದೇಶ್ವರ. ನಮ್ಮಲ್ಲಿ ಪ್ರತಿ ಒಂದು ದೇವರ ಎಲ್ಲೆಲ್ಲಿದ್ದಾರೆ. ಮಡಿತೇಶ್ವರ ದೇವಸ್ಥಾನದೊಳಗಡೆ ಕಲ್ಲಿನ ಮಂಟಪ, ಲಕ್ಷ್ಮೀ ನರಸಿಂಹ, ಅರ್ಧ ಗಣಪತಿ, ಎಂಟು ಹಸರ ಪಾಲಕರದ. ಹೊರಗಡೆ ಹೋದ್ಮೇಲೆ ಎಂಟರ ಸ್ಥಳ ದೇವಸ್ಥಾನದ ತಿರುಪತಿ ವೆಂಕಟರಮಣ. ಅದನ್ನು ನೋಡಿ ತಾವೆಲ್ಲರೂ ಉತ್ತರ ಬಾಗಿಲು ಬಂದರೆ ಅದೇ ಬಾಗಿಲು ಹೋಗಬಾರ್ದು, ಪೂರ್ವ ಕಡೆ ಹೋಗಿ. ತಾವೆಲ್ಲರಿಗೂ ನಿಮಗೆಲ್ಲರಿಗೂ ಅನ್ನದಾನ ಪ್ರಸಾದ ಊಟ ಇದೆ ಹನ್ನೆರಡು ವಾರ..